ಇದು ವಯನಾಡಿನಲ್ಲಿ ಸಂಭವಿಸಿದ ಭೀಕರ ಭೂಕುಸಿತದ ಭೀಕರತೆಯನ್ನ ನಮ್ಮ ಕಣ್ಣ ಮುಂದಿಡುವ ಡ್ರೋನ್ ದೃಶ್ಯಗಳು. ಸುತ್ತಲೂ ಹಚ್ಚ ಹಸಿರಿನಿಂದ ಕೂಡಿದ್ದ ಪ್ರವಾಸಿಗರ ಪ್ರಕೃತಿ ರಮಣೀಯ ತಾಣ ವಯನಾಡಿನ ಚೂರಲ್ಮಲ, ಮೇಪಾಡಿ ಮತ್ತು ಮುಂಡಕೈ ಎಲ್ಲರ ಕಣ್ಮನ ಸೆಳೆಯುವಂತಿತ್ತು. ಆದರೀಗ ಎಲ್ಲೆಡೆ ನೋಡಿದ್ರೂ ಬರೀ ಕೆಸರು, ಕಲ್ಲು, ಮಣ್ಣು, ಮರದ ಅವಶೇಷಗಳ ರಾಶಿ. ಕಿಲೋಮೀಟರ್ ಗಟ್ಟಲೆ ಪ್ರದೇಶಗಳು ದುರಂತಕ್ಕೆ ಸಿಲುಕಿ ಸಂಪೂರ್ಣ ನಾಶವಾಗಿದೆ. ನೂರಾರು ಜನರು ಪ್ರಾಣ ಕಳೆದುಕೊಂಡ, ಅದೆಷ್ಟೋ ಕುಟುಂಬಗಳು ತಮ್ಮವರನ್ನ ಕಳೆದುಕೊಂಡ ಪ್ರದೇಶಗಳಿವು. ನೂರಾರು ಮನೆಗಳು, ಕಟ್ಟಡಗಳು, ಶಾಲೆ, ಮಸೀದಿ, ಚರ್ಚ್ ಎಲ್ಲವೂ ಇದ್ದ ಪುಟ್ಟದಾದ ಊರು ಚೂರಲ್ಮಲ ಮತ್ತು ಮುಂಡಕೈ ಪ್ರದೇಶದಲ್ಲಿ ಈಗ ಕೇಳ್ತಿರೋದು ಕೇವಲ ಆರ್ತನಾದ ಮಾತ್ರ. ತಮ್ಮವರ ಹುಡುಕಾಟದಲ್ಲಿ ಹತಾಶರಾಗಿ ಕಣ್ಣೀರು ಸುರಿಸುತ್ತಾ ಜನರು ಅಲೆದಾಡುವ ದೃಶ್ಯಗಳು ಮಾತ್ರ ಇಲ್ಲಿ ಕಂಡುಬರುತ್ತಿದೆ. ಆ ಜನರ ಜೊತೆಗೆ ನಿಲ್ಲಲು, ಅವರಿಗೆ ಧೈರ್ಯ ತುಂಬಲು ಇಡೀ ದೇಶವೇ ಒಗ್ಗಟ್ಟಾಗಿದೆ.